ಬಿಗ್ ಬಾಸ್ ಸೀಸನ್ ಹನ್ನೆರಡು ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭ ಆಗಲಿದೆ. ಬಿಗ್ ಬಾಸ್ ಸೀಸನ್ ಮುಗಿತಾ ಇದ್ದಂತೆ ಬಹುತೇಕ ಕಿಚ್ಚನ ಅಭಿಮಾನಿಗಳಲ್ಲಿ ಹಾಗೆ ಬಿಗ್ ಬಾಸ್ ವೀಕ್ಷಕರಲ್ಲಿದ್ದಂತಹ ಕುತೂಹಲ, ಮುಂದಿನ ಸೀಸನ್ ಅನ್ನ ಯಾರು ಹೋಸ್ಟ್ ಮಾಡ್ತಾರೆ? ಕಿಚ್ಚ ಸುದೀಪ್ ಅವರು ಈಗಾಗಲೇ ನಾನು ಮುಂದಿನ ಸೀಸನ್ ಅನ್ನ ಹೋಸ್ಟ್ ಮಾಡಲ್ಲ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಹಾಗಾಗಿ ಮುಂದಿನ ಸೀಸನ್ ಅವರಿಲ್ಲದೆ ಊಹೆ ಮಾಡೋದು ಹೇಗೆ, ಅವರಿಲ್ಲದೆ ಮುಂದಿನ ಸೀಸನ್ ಅನ್ನ ಯಾರು ನಡೆಸ್ಕೊಡ್ತಾರೆ, ಹೀಗೆ ಹತ್ತಾರು ಪ್ರಶ್ನೆಗಳು ಎದುರಾಗಿದ್ವು. ಕಲರ್ಸ್ ಕನ್ನಡ ವಾಹಿನಿಯ ಸಾಕಷ್ಟು ಪೋಸ್ಟ್ಗಳಿಗೆ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ರು, ಮುಂದಿನ ಸೀಸನ್ ಅಲ್ಲಿ ಕಿಚ್ಚ ಸುದೀಪ್ ಅವರೇ ಇರಲಿ, ಅವರನ್ನೇ ಹೋಸ್ಟ್ ಆಗಿ ನೀವು ಮುಂದುವರಿಸಿ, ಹೀಗೆಲ್ಲ ಹತ್ತಾರು ಕಮೆಂಟ್ಗಳನ್ನ ಹಾಕ್ತಾ ಇದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಆಗ್ರಹಿಸ್ತಾ ಇದ್ರು. ಕೊನೆಗೂ ನಿನ್ನೆ ಬಿಗ್ ಬಾಸ್ ಪ್ರಿಯರಿಗೆ ಹಾಗೆ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ಮುಂದಿನ ಸೀಸನ್ ಅನ್ನ ನಾನೇ ನಡೆಸ್ಕೊಡ್ತೀನಿ ಅಂತ ಅಧಿಕೃತವಾಗಿ ಕಿಚ್ಚ ಸುದೀಪ್ ಅವರು ಘೋಷಣೆ ಮಾಡಿದ್ದಾರೆ.
ಕೆಲವು ಐಡಿಯಾಸ್ ಇನ್ಕಾರ್ಪೊರೇಟ್ ಆಗಿರಲಿಲ್ಲ, ಅದಕ್ಕೆ ಎಕ್ಸಿಟ್ ಆಗಿದ್ದೆ. ಅದು ಇನ್ಕಾರ್ಪೊರೇಟ್ ಆಯಿತು, ವಾಪಸ್ ಬಂದೆ. ಹೇಳೋಣ. ಸಿ, ಪಾಯಿಂಟ್ ಏನಂತಂದರೆ, ಇವಾಗ ವಾಪಸ್ ಬಂದ್ವಿ ಅಂದಮೇಲೆ I think it becomes personal. ನಾವು ಒಂದು ಆ ರೀತಿಯಲ್ಲಿ ಒಂದು ಒಂಬತ್ತು ಗಂಟೆಗೆ ಹಾಕೊಂಡು ನೋಡ್ತಾರೆ, ವೀಕೆಂಡ್ ಬರೋಕ್ಕೂ ಅಷ್ಟೊಂದು ಮನೆ ಕಾರ್ಯ ಕೆಲಸಗಳನ್ನೆಲ್ಲ ಬಿಟ್ಕೊಂಡು ನೋಡ್ತಾರೆ ಅಂದರೆ I think it is a responsibility of mine to make it a better show.
Kichcha Sudeep ಅವರು ಟ್ವೀಟ್ ಮಾಡಿ ಮುಂದಿನ ಸೀಸನ್ ಅನ್ನ ನಾನು ನಡ್ಸ್ಕೊಡಲ್ಲ ಅಂತ ಘೋಷಣೆ ಮಾಡ್ತಾ ಇದ್ದಂತೆ ಸಾಕಷ್ಟು ಜನ ಪರ್ಯಾಯ ಯಾರು ಅಂತ ಹುಡುಕಾಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಬಹುತೇಕರ ಅಭಿಪ್ರಾಯ ಒಂದೇ ಆಗಿತ್ತು, ಕಿಚ್ಚ ಸುದೀಪ್ ಅವರಲ್ಲದೆ ಬೇರೆ ಯಾರನ್ನ ಕೂಡ ಆ ಒಂದು ಜಾಗದಲ್ಲಿ ಕಲ್ಪನೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇಡೀ ಬಿಗ್ ಬಾಸ್ ಸೀಸನ್ ಕನ್ನಡ ಏನಿದೆ ಅದಕ್ಕೆ ಫೌಂಡೇಶನ್ ಹಾಕಿದವರು ಕಿಚ್ಚ ಸುದೀಪ್. ಕಳೆದ ಹನ್ನೊಂದು ಸೀಸನ್ ಅನ್ನ ಕೂಡ ಕಿಚ್ಚ ಸುದೀಪ್ ಅವರೇ ನಡ್ಸ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಅವರ ಜಾಗದಲ್ಲಿ ಇನ್ನೊಬ್ಬರನ್ನ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಕಿಚ್ಚನೇ ಅದಕ್ಕೆ ಸೂಕ್ತವಾದಂತಹ ವ್ಯಕ್ತಿ. ಆ ಸ್ಥಾನದಲ್ಲಿ ಅವರನ್ನ ಬಿಟ್ಟು ಬೇರೆ ಯಾರನ್ನ ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ ನಿನ್ನೆ ಕಿಚ್ಚ ಸುದೀಪ್ ಅವರು ಅದಕ್ಕೆ ಒಂದು ಪುಲಿಸ್ ಸ್ಟಾಪ್ ಇಟ್ಟಿದ್ದಾರೆ. ನಾನೇ ಮುಂದಿನ ಸೀಸನ್ ಅನ್ನ ನಿರೂಪಣೆ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ.
I think we have signed up for four seasons more.
Oh my God, that is a big news. ಅದು ದೊಡ್ಡ ಸುದ್ದಿ ಇದು.
ಇನ್ನು ಹತ್ತಾರು ಪ್ರಶ್ನೆಗಳು ಜನರಲ್ಲಿ ಮೂಡೋದು ಸಹಜ. ಕಿಚ್ಚ ಸುದೀಪ್ ಅವರು ಯೋಚನೆ ಮಾಡಿಯೇ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅವತ್ತು ನಾನು ಮುಂದಿನ ಸೀಸನ್ ಅನ್ನ ನಡೆಸ್ಕೊಡಲ್ಲ ಅಂತ ಕಿಚ್ಚ ಸುದೀಪ್ ಅವರು ಹೇಳಬೇಕಾದ್ರೆ ಅದಕ್ಕೊಂದು ಕಾರಣ ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ಸೀಸನಲ್ಲಿ ಅವರು ನಡೆಸ್ಕೊಡೋದಿಲ್ಲ ಅನ್ನೋದು ಕ್ಲಿಯರ್ ಆಗಿ ಹೋಯ್ತು. ಆದರೆ ಈಗ ಅವರು ಒಪ್ಕೊಂಡಿದ್ದಾರೆ, ಮುಂದಿನ ಸೀಸನನ್ನು, ಮುಂದಿನ ನಾಲ್ಕು ಸೀಸನನ್ನು ಕೂಡ ನಾನು ನಡೆಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೇಗೆ ಸಾಧ್ಯ ಆಯಿತು? ಅಷ್ಟು ಪಕ್ಕ ಕಿಚ್ಚ ಸುದೀಪ್ ಅವರು ಮನಸ್ಸು ಬದಲಾಯಿಸಿದ ಹೇಗೆ? ಹೀಗೆಲ್ಲ ಹತ್ತಾರು ಪ್ರಶ್ನೆಗಳು ಜನರನ್ನ ಕಾಡೋದು ಸಹಜ.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಪ್ರೆಸ್ ಮೀಟ್ ಏನು ನಡೆಯಿತು, ಆ ಪ್ರೆಸ್ ಮೀಟಲ್ಲಿ ಕಲರ್ಸ್ ಕನ್ನಡ ವಾಹಿನಿಯ ತಂಡದವರು ಒಂದಷ್ಟು ವಿಚಾರಗಳ ಬಗ್ಗೆ ಹೇಳಿದ್ರು. ಕಿಚ್ಚ ಸುದೀಪ್ ಅವರೇನೋ ನಾನು ಮುಂದಿನ ಸೀಸನನ್ನು ಹೋಸ್ಟ್ ಮಾಡಲ್ಲ ಅಂತ ಟ್ವೀಟ್ ಮಾಡಿದ್ರು. ಆದರೆ ಅವರು ಟ್ವೀಟ್ ಮಾಡಿದ್ರು ಕೂಡ ನಮ್ಮ ತಲೆಯಲ್ಲಿದ್ದಿದ್ದು ಮುಂದಿನ ಸೀಸನನ್ನು ಕೂಡ ಕಿಚ್ಚ ಸುದೀಪ್ ಅವರೇ ನಡೆಸ್ಕೊಡ್ಬೇಕು ಅಂತ. ಅವರಲ್ಲದೆ ಬೇರೆ ಯಾರನ್ನ ಕೂಡ ನಾವು ಆ ಒಂದು ಸ್ಥಾನದಲ್ಲಿ ಯೋಚನೆ ಕೂಡ ಮಾಡಿಲ್ಲ. ನಮ್ಮ ಪ್ರಯತ್ನ ಇದ್ದಿದ್ದು ಅವರನ್ನು ಮತ್ತೆ ಮನವೊಲಿಸುವಂಥ ಪ್ರಯತ್ನ. ಹಾಗಾಗಿ ನಮ್ಮ ಪ್ರಯತ್ನವನ್ನು ನಾವು ನಿರಂತರವಾಗಿ ಮಾಡ್ತಾನೆ ಇದ್ವಿ. ಕೊನೆಗೂ ನಾವು ಅವರ ಮನವೊಲಿಸುವಲ್ಲಿ ಯಶಸ್ವಿ ಆಗಿದ್ದೀವಿ ಅಂತ.
ಸಿ, ನಾವು ಬೇರೆ ಆಪ್ಷನ್ ಹುಡುಕ್ಲೇ ಇಲ್ಲ. ಇಫ್ ನೋಡಿದರೆ ಅವ್ರು ಟ್ವೀಟ್ ಮಾಡಿದ ನಂತರನೂ ನಾವು ನಾವು ಡಿಸೈಡ್ ಆಗಿದ್ವಿ, ಸುದೀಪ್ ಸರ್ ಅಂದರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೆ ಸುದೀಪ್ ಸರ್. ಅಲ್ಲಿ ಆಪ್ಷನ್ ಇರಲಿ, ನಾವು ಹುಡುಕ್ಲೇ ಇಲ್ಲ. ಸೊ we waited, ನಾವು ವೆಯ್ಟ್ ಮಾಡಿ, ಯಾಕಂದ್ರೆ ಸುಷ್ಮಾ ಮೇಡಮ್ ನಾವು ಡಿಸ್ಕಸ್ ಮಾಡಿದಾಗ ಸುಷ್ಮಾ ಮೇಡಮ್ ಹೇಳಿದ್ರು, ನಾವು ಕನ್ವಿನ್ಸ್ ಮಾಡ್ತೇವೆ ಅವರನ್ನು, ಹೆಂಗಾಗೋ ಗೊತ್ತಿಲ್ಲ ಬೇಕಂದರೆ.
ಇನ್ನು ಸಾಮಾನ್ಯವಾಗಿ ನಿನ್ನೆ ಸುದ್ದಿಗೋಷ್ಠಿ ಅಂದಾಕ್ಷಣ ಹತ್ತಾರು ಪ್ರಶ್ನೆಗಳು ಮಾಧ್ಯಮದವರ ಕಡೆಯಿಂದ ಬಂದೇ ಇರುತ್ತೆ ಕಿಚ್ಚ ಸುದೀಪ್ ಅವರಿಗೆ. ನೀವೆಲ್ಲ ನೋಡಿರ್ತೀರಾ ಏನೆಲ್ಲ ಪ್ರಶ್ನೆಗಳು ಬಂದಿದೆ ಅನ್ನೋದನ್ನು. ಕೆಲವರಿಗೆ ಒಂದೊಂದಷ್ಟು ವಿಚಾರಗಳು ಗೊತ್ತಾಗಿರೋದಿಲ್ಲ. ಕೆಲವು ಕುತೂಹಲಕಾರಿ ಪ್ರಶ್ನೆಗಳಿಗೆ ಕಿಚ್ಚ ಸುದೀಪ್ ಅವರು ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ಕಿಚ್ಚ ಸುದೀಪ್ ಅವರ ಬಳಿ ಮಾಧ್ಯಮದವರು ಕೇಳಿದ ಪ್ರಶ್ನೆ, ಈ ಬಾರಿ ಕೂಡ ಅದೇ ಸಂಭಾವನೆ ಪಡಿತಾ ಇದ್ದೀರಾ ಅಥವಾ ಯಾಕಂದರೆ ನೀವೀಗ ಮಾಡಲ್ಲ ಅಂತ ಹೇಳಿ ಮತ್ತೆ ಹೋಸ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದೀರಾ, ಹಾಗಾಗಿ ಸಂಭಾವನೆ ಅಮೌಂಟ್ ಕೂಡ ಜಾಸ್ತಿ ಆಗಿರುವಂತಹ ಸಾಧ್ಯತೆ ಇದೆ ಅಂತ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಕಿಚ್ಚ ಸುದೀಪ್ ಅವರು, ಒಂದು ಮನೆಯಲ್ಲಿ ನೀವು ರೆಂಟಿಗಿದ್ದೀರಿ ಅಂದರೆ ಪ್ರತಿ ವರ್ಷ ಅದರ ರೆಂಟ್ ಜಾಸ್ತಿ ಆಗಿ ಹೋಗುತ್ತೆ. ಅದೇ ರೀತಿ ನಾನು ಕೂಡ, ನಾನು ಯಾವುದೇ ಮನೇಲಿ ರೆಂಟಿಗೂ ಇಲ್ಲ ಲೀಸಿಗೂ ಇಲ್ಲ, ಊಹೆ ಮಾಡ್ಕೊಳ್ಳಿ ನನ್ನ ಸಂಭಾವನೆ ಕೂಡ ಜಾಸ್ತಿ ಆಗತ್ತೆ ಅನ್ನೋ ರೀತಿಯಲ್ಲಿ ಇಂಡೈರೆಕ್ಟಾಗಿ ಉತ್ತರವನ್ನು ಕೊಟ್ಟಿದ್ದಾರೆ, ಸಂಭಾವನೆ ಜಾಸ್ತಿ ಆಗಿದೆ ಅಂತ.
ಸಂಭಾವನೆ ಅಂತ ಬಂದಾಗ ಆ, ಕಷ್ಟಪಟ್ಟು ಒಪ್ಸಿದ್ದೀರಿ ಟ್ವೆಲ್ಗೆ, ಜಾಸ್ತಿ ಏನಾದರೂ ಆಗಿದೆಯಾ ಈ ಬಾರಿ ಅಂತ ಮಾಡಿದ್ದೀರಾ ಅಂತ?
ಅವರ ಅಭಿಪ್ರಾಯಕ್ಕೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕು ಮತ್ತು ನಾವು ಡಿಸೈಡ್ ಮಾಡಿದ್ವಿ. ಯಾಕಂದರೆ ಪ್ರಕಾಶ್ ಎಲ್ಲರೂ ಸೇರಿ ನಮ್ಮ ತಂಡ ಒಂದೇ ಇದರಲ್ಲಿ.
ನೀವು ಈ ಪ್ರಶ್ನೆ ಈ ಥರ ಉತ್ತರ ಕೊಟ್ಟರೆ ಅವ್ರಿಗೆ ಇಷ್ಟ ಆಗಲ್ಲ.
ಎಷ್ಟ್
ಡೈರೆಕ್ಟಾಗಿ ಹೇಳಿ.
ಸೊ.
ಜಾಸ್ತಿ ಆಗಿದೆಯಾ ಸರ್ ಅಂತ ಸಂಭಾವನೆ?
ಸರ್, ಮನೆ ಬಾಡಿಗೆಗೆ ಹೋದ್ರೇ ಪ್ರತಿ ವರ್ಷ ಹತ್ತು ಪರ್ಸೆಂಟ್ ಇನ್ಕ್ರಿಮೆಂಟ್ ಇಲ್ವಾ? ನಾನು ಲೀಸಿಗೂ ಅಲ್ಲ, ರೆಂಟಿಗೂ ಅಲ್ಲ, ನಮ್ದೊಂದು ಇರುತ್ತೆ ತಾನೇ. ಮತ್ತೆ.
ಇನ್ನು ಒಂದು ಸಂದರ್ಭದಲ್ಲಿ ಅವರ ಕಾಸ್ಟ್ಯೂಮ್ ಬಗ್ಗೆ ಸಾಕಷ್ಟು ಜನ ಆಸಕ್ತಿಯನ್ನು ವಹಿಸ್ಕೊಂಡಿರ್ತಾರೆ. ಅವರ ಕಾಸ್ಟ್ಯೂಮ್ ಏನು ಧರಿಸಿರ್ತಾರೆ ಹೋಸ್ಟ್ ಮಾಡುವಂಥ ಸಂದರ್ಭದಲ್ಲಿ. ಅನೇಕ ಬಾರಿ ಬಿಗ್ ಬಾಸ್ ಮನೆಯಲ್ಲೇ ಒಂದಷ್ಟು ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಅವರು ಅಲ್ಲೇ ತೆಗೆದುಕೊಟ್ಟಿದ್ದನ್ನು ನೀವು ನೋಡಿದ್ದೀರಾ ಇಷ್ಟು ಸೀಸನಲ್ಲಿ. ಅದನ್ನೇ ನೀವು ಆಕ್ಷನ್ಗೆ ಇಟ್ಟರೆ ಅದರಿಂದ ಕೂಡ ದುಡ್ಡು ಬರಬಹುದಲ್ಲ ಅಂತ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಕಿಚ್ಚ ಸುದೀಪ್ ಅವರು ತಮಾಷೆಯಾಗಿ ಅದಕ್ಕೆ ಉತ್ತರಿಸಿದ್ದಾರೆ, ಆದರೆ ಸೀರಿಯಸ್ ಆಗಿ ಉತ್ತರಿಸಿದ್ದಾರೆ. ತಮಾಷೆಯಾಗಿ ಕಂಡರೂ ಕೂಡ ಅದರಲ್ಲಿ ಸರಿಯಾದ ಒಳ ಅರ್ಥವನ್ನ ಇಟ್ಕೊಂಡೆ ಕಿಚ್ಚ ಸುದೀಪ್ ಅವರು ಉತ್ತರಿಸಿದ್ದಾರೆ. ನನ್ನ ಸಂಭಾವನೆ ಬಗ್ಗೆ ನೀವು ಇಷ್ಟೆಲ್ಲ ಚರ್ಚೆಯನ್ನ ಮಾಡ್ತೀರಾ, ಒಂದು ವೇಳೆ ನಾನು ಕಾಸ್ಟ್ಯೂಮನ್ನು ಸೇಲ್ ಮಾಡಿ ಆ ಥರ ಮಾಡಿದ್ರೆ ನೀವು ಅದನ್ನೂ ಕೂಡ ಬಿಟ್ಟಿಲ್ಲ ಅಂತ ಮತ್ತೆ ನನಗೆ ಹೇಳ್ತೀರಾ ಅಂತ ನಗುತ್ತಲೇ ಉತ್ತರಿಸಿದ್ದಾರೆ.
ಕಾಸ್ಟ್ಯೂಮ್ಸ್ ಎಲ್ಲ ನೀವು ಮನೆಗೆ ತೊಗೊಂಡೋಗ್ತೀರಾ ಅಥವಾ ಅದ್ರ ಬದಲು ಆಕ್ಷನ್ ಹಾಕ್ಬಿಟ್ರೆ ಒಳ್ಳೆ ದುಡ್ಡು ಬರುತ್ತಲ್ಲ ಸರ್?
ಇವಾಗ ಒಂದು ಸಂಭಾವನೆ ಹಿಡ್ಕೊಂಡೇ ಇಷ್ಟು ಮಾತುಕತೆ ನಡೀತಾ ಇದೆ, ಈಗ ಅದರಿಂದನೂ ದುಡ್ಡು ಮಾಡ್ತಾರೆ ಅಂತ ಬಂದ್ಬಿಟ್ಟು. ಸರ್, ಆ್ಯಕ್ಚುಲಿ ನನ್ನ ಕಾಸ್ಟ್ಯೂಮ್ಸ್ ಎಲ್ಲ ಅದು ನಾವೇನು ಮಾಡ್ತೀವಿ, ತುಂಬ ಫ್ಯಾನ್ಸ್ಗಳಿಗೆ, ಅಲ್ಲೇ ಕಂಟೆಸ್ಟೆಂಟ್ಸ್ಗಳಿಗೆ ತುಂಬ ಹಂಚ್ಬಿಡ್ತೀನಿ ನಾನು. ಆ್ಯಕ್ಚುಲಿ ನಾನು ಕೊಟ್ಬಿಡ್ತೀನಿ ನಾನು.
ಸಾಮಾನ್ಯವಾಗಿ ಏನೆಲ್ಲ ಜನರಲ್ಲಿ ಪ್ರಶ್ನೆ ಇತ್ತು ಕಿಚ್ಚ ಸುದೀಪ್ ಅವರು ಹೋಸ್ಟ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ, ಆ ಎಲ್ಲ ಸಂಭಾವನೆ ವಿಚಾರ ಇರ್ಬೋದು ಅಥವಾ ಬೇರೆ ವಿಚಾರ ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದಷ್ಟು ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತೇ ಇದೆ, ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕರ್ಣ ಸೀರಿಯಲ್ ಅಲ್ಲಿ ಭವ್ಯ ಗೌಡ ಅಭಿನಯಿಸಿದ ಕಾರಣಕ್ಕೆ ಹೈಕೋರ್ಟ್ನಿಂದ ಸ್ಟೇ ಬಂತು. ಆ ವಿಚಾರ ಕೂಡ ಅಲ್ಲಿ ಮಾಧ್ಯಮದವರ ಮೂಲಕ ಪ್ರಸ್ತಾಪ ಆಯಿತು. ಆ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ಅಗ್ರಿಮೆಂಟ್ ವಿಚಾರ, ಅದು ಸೀರಿಯಲ್ಗೆ ಸಂಬಂಧಪಟ್ಟ ವಿಚಾರ, ಅದನ್ನು ಬಿಗ್ ಬಾಸ್ ಶೋಗೆ ಲಿಂಕ್ ಮಾಡಬೇಡಿ ಅಂತ ನೇರವಾಗಿ ಹೇಳ್ತಾರೆ. ಹಾಗೆಯೇ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಬಿಗ್ ಬಾಸ್ ಮನೆಗೆ ಬರಬೇಕು ಅನ್ನೋ ಕಾರಣಕ್ಕೆ ಹುಚ್ಚಾಟ ನಡೆಸ್ತಾ ಇದ್ದಾರೆ. ಅಂಥವರಿಗೆ ಏನು ಹೇಳ್ತೀರಿ ಅಂದರೆ, ಇಡೀ ಶೋವನ್ನು ನಡೆಸ್ತಾ ಇರುವವನೇ ಒಬ್ಬ ಹುಚ್ಚ ಅಂತ ತಮ್ಮನ್ನು ತಾವು ಲೇವಡಿ ಮಾಡ್ಕೊಳ್ತಾರೆ ಕಿಚ್ಚ ಸುದೀಪ್ ಅವರು. ಹೀಗೆ ಏನೆಲ್ಲ ಜನಸಾಮಾನ್ಯರ ಪ್ರಶ್ನೆಗಳಿದ್ವು, ಜನಸಾಮಾನ್ಯರು ಏನೆಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು, ಅವ್ರ ತಲೆಯಲ್ಲಿ ಏನೆಲ್ಲ ಪ್ರಶ್ನೆಗಳು ಓಡಾಡ್ತಾ ಇತ್ತು, ಅಂಥ ಪ್ರ ಬಹುತೇಕ ಪ್ರಶ್ನೆಗಳನ್ನು ಮಾಧ್ಯಮದವರ ಮೂಲಕ ಕಿಚ್ಚ ಸುದೀಪ್ ಅವರು ಗೆ ತಲುಪು ಹಾಗಾಯಿತು. ಮಾಧ್ಯಮದವರು ಸಾಕಷ್ಟು ಪ್ರಶ್ನೆಗಳನ್ನು ಕಿಚ್ಚ ಸುದೀಪ್ ಅವರ ಬಳಿ ಕೇಳಿದ್ರು. ಆ ಎಲ್ಲ ಪ್ರಶ್ನೆಗಳಿಗೆ ಕಿಚ್ಚ ಸುದೀಪ್ ಅವರು ಅತ್ಯಂತ ತಾಳ್ಮೆಯಿಂದ ಉತ್ತರಿಸಿದ್ರು. ಬಹುತೇಕ ಶೋಗೆ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲಗಳೇನಿತ್ತು, ಆ ಗೊಂದಲಗಳಿಗೂ ಕೂಡ ಕಿಚ್ಚ ಸುದೀಪ್ ಅವರು ಉತ್ತರವನ್ನ ಕೊಟ್ಟಿದ್ದಾರೆ.
ಈಗೇನಿದ್ರು ಸೋಷಿಯಲ್ media ಜಮಾನ ಆಗಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರುವಂತಹ ಒಂದಷ್ಟು ಇನ್ಫ್ಲೂಯೆನ್ಸರ್ಗಳನ್ನ ಕೂಡ ಸ್ಪರ್ಧಿಗಳನ್ನಾಗಿ ತಗೊಳ್ಳೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಒಂದಷ್ಟು ಜನರ ಹುಚ್ಚರ ಸಂತೆ ಜಾಸ್ತಿ ಆಗಿದೆ. ಬಿಗ್ ಬಾಸ್ ಬರಬೇಕು ಅಂತಾನೆ ಒಂದಷ್ಟು ಹುಚ್ಚ ಹುಚ್ಚಾಟಗಳನ್ನ ಆಡುವಂತದ್ದಾಗಿರ್ಬೋದು, ಬಿಗ್ ಬಾಸ್ ಮನೆ ಮುಂದೆ ಹೋಗ್ಬಿಟ್ಟು ಅಲ್ಲಿ ಬಿಗ್ ಬಾಸ್ ಡೋರ್ ಅನ್ನ ತೆಗೀರಿ ಅನ್ನೋದು ಗಲಾಟೆ ಮಾಡುವಂತದ್ದಾಗಿರ್ಬೋದು, ನಿಮ್ಮನ್ನ ನೋಡ್ಬೇಕು ಅನ್ನುವಂಥದ್ದು, ಈ ತರ ಒಂದಷ್ಟು ಜನರು ಬರ್ತಾರೆ. ಅಂತ ಜನರಿಗೆ ಸುದೀಪ್ ಅವರ ಆನ್ಸರ್ ಏನು ಅಂತ?
ಬನ್ನಿ, ನೀವು ಹೇಳಿದ್ರಿ ಹುಚ್ಚರ ಸಂಖ್ಯೆ ಅಂತ, ಹುಚ್ಚಾನೆ ನಡೆಸ್ಬೇಕಾದ್ರೆ ಸಂಖ್ಯೆ ಬಗ್ಗೆ ಏನಿದೆ, ಬನ್ನಿ.
ಇನ್ನು ಬಿಗ್ ಬಾಸ್ ಶೋ ಕೂಡ ಒಂದು I P ಎಲ್ಗೆ ಯಾವ ಥರ ಕ್ರೇಜನ್ನು ಜನ ಇಟ್ಕೊಂಡಿರ್ತಾರೋ ಅದೇ ರೀತಿ ಈ ಒಂದು ಶೋಗೂ ಕೂಡ ಜನ ಕ್ರೇಜನ್ನು ಇಟ್ಕೊಂಡಿರ್ತಾರೆ. ಪ್ರತಿ ವರ್ಷ ಬಿಗ್ ಬಾಸ್ ಸೀಸನ್ ಆರಂಭ ಆಗೋದಕ್ಕೆ ಬಿಗ್ ಬಾಸ್ ಪ್ರಿಯರು ಕಾಯ್ತಾ ಇರ್ತಾರೆ, I P ಎಲ್ಗೆ ಯಾವ ರೀತಿ ಕಾಯ್ತಾರೋ ಅಂತ. ಈ ರೀತಿ ಬಿಗ್ ಬಾಸ್ ಕಡೆಗೆ ಜನ ಜಾಸ್ತಿ ಒಲವನ್ನು ತೋರಿಸ್ತಾ ಇರೋದ್ರಿಂದ ಕನ್ನಡ ಸಿನಿಮಾಗಳನ್ನು ನೋಡೋದಕ್ಕೆ ಥಿಯೇಟರ್ ಕಡೆ ಬರೋದಿಲ್ಲ ಅಂತ ಮಾಧ್ಯಮ ಪ್ರತಿನಿಧಿಯೊಬ್ಬರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದಂಥ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ನಾನು ಕೂಡ ನಡೆಸ್ಕೊಡ್ತಾ ಇರೋದು ಕನ್ನಡದ ಶೋನೇ, ಬೇರೆ ಶೋವನ್ನು ನಾನು ಹೋಸ್ಟ್ ಮಾಡ್ತಾ ಇಲ್ಲ. ಕನ್ನಡಕ್ಕೆ ಒಳಿತಾಗ್ಲಿ ಅನ್ನೋ ಕಾರಣಕ್ಕೆ ನಾನು ಈ ಒಂದು ಶೋವನ್ನು ನಡೆಸ್ಕೊಡ್ತಾ ಇದ್ದೀನಿ ಅನ್ನೋ ಮಾತನ್ನು ಹೇಳ್ತಾರೆ. ಆ ಮೂಲಕ ಕನ್ನಡ ಪ್ರೀತಿಯನ್ನು ಮತ್ತೊಮ್ಮೆ ತೋರಿಸ್ತಾರೆ.
ಅಂದರೆ ಆಲ್ರೆಡಿ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಥಿಯೇಟ್ರಿಗೆ ಹೆಂಗೆ ಕರ್ಸೋದು ಅಂತ ಒಂದು ಚಾಲೆಂಜ್ ಇದೆ. ಮತ್ತೆ ಬಿಗ್ ಬಾಸ್ ಅನ್ನೋ ಒಂದು Distraction ಇರುವಾಗ ಮತ್ತೆ ಹೆಂಗೆ ಜನ ಬರ್ತಾರೆ ಹೇಗೆ ಅಂತ?
Sir, don't you think? No, no, I am keeping them hooked to Kannada.
ನೋ, ನನ್ನ ರೆಸ್ಪಾನ್ಸಿಬಿಲಿಟಿ ನಂದು ಸರ್, ಅವ್ರವ್ರದ್ದು ಅವ್ರದ್ದು. ಹಾಂ, ನಾನು ಕನ್ನಡಕ್ಕೆ ಹುಕ್ ಮಾಡ್ತಾ ಇದ್ದೀನಿ, ಬಿಟ್ಟರೆ ಬೇರೆ ಪ್ರೋಗ್ರಾಮ್ ಹೋಗ್ಬಿಟ್ಟಾರ. ಕನ್ನಡಕ್ಕೆ ಹುಕ್ ಮಾಡ್ತಾ ಇದ್ದೀನಿ. ನನ್ನ ಕಡೆಯಿಂದ ನಾನು ಏನು ಜನಗಳನ್ನು ಎತ್ತಿ ಹಿಡಿಯೋಕ್ಕಾಗುತ್ತೋ ಹಿಡಿತೀನಿ. ಸಿನಿಮಾಗಳಿಲ್ಲ, ಎಂಟರ್ಟೈನ್ ಮಾಡ್ತಾ ಇರ್ತೀನಿ. ನನಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಶೋ ಬರಬೇಕಾದ್ರೇ ಪ್ರತಿಯೊಂದು ಸಿನಿಮಾಗಳು ಚೆನ್ನಾಗಿರೋ ಚೆನ್ನಾಗಿ ಹೋಗಿದ್ದಾವೆ. ಯಾವುದು ನಮ್ಮ ಕನ್ನಡ ಜನ ಆ ಥರ ಭೇದ ಭಾವ ಮಾಡಿಲ್ಲ. ಬಟ್ ನನ್ನ ಕೆಲಸ ಏನಿದೆ ನಾನು ಅಚ್ಚುಕಟ್ಟಾಗಿ ಮಾಡೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಈ ಒಂದು ಸುದ್ದಿಗೋಷ್ಠಿ ಆರಂಭ ಆದ ಶುರುವಲ್ಲೇ ಅಲ್ಲಿದ್ದಂತಹ ಕಲರ್ಸ್ ಕನ್ನಡ ಟೀಮ್ನವರಿಗೆ ಕನ್ನಡದಲ್ಲೇ welcome ಮಾಡೋದಕ್ಕೆ ಹೇಳ್ಕೊಡ್ತಾರೆ. ಅವರಿಗೆ ಭಾಷೆ ಬರೋದಿಲ್ಲ ಅನ್ನೋ ಕಾರಣಕ್ಕೆ, ಕನ್ನಡ ಎಲ್ಲ ಕಡೆ ತಲುಪಬೇಕು ಅನ್ನೋ ಕಾರಣಕ್ಕೆ ಕಿಚ್ಚ ಸುದೀಪ್ ಅವರು ಆರಂಭದಲ್ಲೇ ಕನ್ನಡ ಪ್ರೀತಿಯನ್ನು ತೋರಿಸ್ತಾರೆ. ಟೋಟಲಿ ಕಿಚ್ಚ ಸುದೀಪ್ ಅವರು ನಿನ್ನೆ ಸುದ್ದಿಗೋಷ್ಠಿ ನಡೆಸಿದ್ದು, ಸಾಕಷ್ಟು ಡೌಟ್ಸ್ ಏನಿತ್ತು ಅದೆಲ್ಲದಕ್ಕೂ ಕೂಡ ಕ್ಲಾರಿಟಿ ಕೊಟ್ಟಿದ್ದು ಕಿಚ್ಚನ ಅಭಿಮಾನಿಗಳಿಗೆ ಜೊತೆಗೆ ಬಿಗ್ ಬಾಸ್ ಪ್ರಿಯರಿಗೆ ತುಂಬಾ ಖುಷಿ ಕೊಟ್ಟಿದೆ. ಕಿಚ್ಚ ಸುದೀಪ್ ಅವರು ಮತ್ತೆ ಈ ಒಂದು ಶೋವನ್ನು ನಡೆಸ್ಕೊಡ್ತಾ ಇರೋದು ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿಯ ವಿಚಾರ. ಜೊತೆಗೆ ಈ ಒಂದು ಸೀಸನಲ್ಲಿ ಏನು ಸ್ಪೆಷಾಲಿಟಿ ಇರುತ್ತೆ, ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ ಏನು ಸರ್ಪ್ರೈಸ್ ಕೊಡ್ತಾರೆ ಅನ್ನೋ ಕುತೂಹಲ ಕೂಡ ಇದೆ. ಆ ಎಲ್ಲ ಕುತೂಹಲದ ಪ್ರಶ್ನೆಗಳಿಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಉತ್ತರ ಸಿಗತ್ತೆ. ಹಾಗೆಯೇ ಯಾರೆಲ್ಲ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ, ಯಾರೆಲ್ಲ ಕಿಚ್ಚನ ಕೈಯಲ್ಲಿ ಕ್ಲಾಸನ್ನು ತೆಗೆದುಕೊಳ್ತಾರೆ ಈ ಬಾರಿಯ ಸೀಸನ್ನಲ್ಲಿ, ಎಲ್ಲದಕ್ಕೂ ಕೂಡ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಉತ್ತರ ಸಿಗುತ್ತೆ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.